Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮಿಸ್ ಮಾಡಬೇಡಿ. ಬನ್ನಿ, ಒಂದೊಳ್ಳೆ ಶಾಪಿಂಗ್ ಹಾಲ್ ತೊಗೊಂಡು ಬಂದಿದ್ದೀನಿ. ಮೀಶೋಯಿಂದ ತರಿಸಿರೋ ಅಂಥದ್ದು ಸಿಕ್ಸ್ ಗ್ಲಾಸಸ್ ಬರುತ್ತೆ. ಇದು ವೈನ್ ಅಥವಾ ವಾಟರ್ ಗ್ಲಾಸಸ್ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಷ್ಟೇ ಕೂಡ ತುಂಬ ಚೆನ್ನಾಗಿದೆ. ಇದು ಯಾವುದೇ ರೀತಿಯಾಗಿರುವಂಥ ಪ್ರಮೋಟೆಡ್ ವಿಡಿಯೋ ಅಲ್ಲ ಸ್ನೇಹಿತರೆ, ನಾನು ಪೇ ಮಾಡಿ ತರಿಸ್ಕೊಂಡಿರುವಂಥ ವಿಡಿಯೋ. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಪ್ರಾಡಕ್ಟು. ಮಕ್ಕಳಿಗೆ ಅಥವಾ ಮನೆಗೆ ಯಾರಾದರೂ ಗೆಸ್ಟ್ ಬಂದಿದ್ದಾರೆ ಅಂತ ಹೇಳಿದ್ರೆ ಈ ರೀತಿಯಾಗಿ ಸರ್ವ್ ಮಾಡಿಕೊಟ್ರಂತೂ ತುಂಬ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತೆ, ಮಕ್ಳಿಗಂತೂ ಇನ್ನೂ ಖುಷಿ ಆಗಿಬಿಡುತ್ತೆ. ಆ ಗ್ಲಾಸ್ ಜಾರಲ್ಲಿ ಕುಡಿಯೋದು ಅಥವಾ ಗ್ಲಾಸಲ್ಲಿ ಕುಡಿಯೋದು ಏನೋ ಒಂದು ಖುಷಿ ಅಂತ ಹೇಳ್ಬೋದು. ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇಷ್ಟು ಕಡಿಮೆ ಪ್ರೈಸಲ್ಲಿ ನನಗೆ ಸಿಕ್ಕಿದೆ ಅಂದರೆ ತುಂಬ ಅಂದರೆ ತುಂಬಾ ಖುಷಿ ಆಗೋಯಿತು. ನಾನಿಲ್ಲಿ ಸಿಕ್ಸ್ ಗ್ಲಾಸಸ್ಗೆ ನಾನು ಪೇ ಮಾಡಿರೋ ಅಂಥದ್ದು ಇನ್ನೂರ ಅರವತ್ತ ಮೂರು ರೂಪಾಯಿ, two hundred and sixty three rupees. ನೀವು ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಇನ್ನೂ ಒಂದು ಟ್ವೆಂಟಿ ಟ್ವೆಂಟಿ ಟೂ ರುಪೀಸ್ ಕಡಿಮೆ ಆಗುತ್ತೆ ಸ್ನೇಹಿತರೆ. ಕ್ವಾಲಿಟಿ ವೈಸು ಅಷ್ಟೇ ತುಂಬ ಚೆನ್ನಾಗಿತ್ತು. ಪ್ಯಾಕಿಂಗ್ ಕೂಡ ಅಷ್ಟೇ, ಇಷ್ಟು ಚೆನ್ನಾಗಿ ಪ್ಯಾಕಿಂಗ್ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಒಂದು ಸ್ಕ್ರ್ಯಾಚಸ್ ಕೂಡ ಇಲ್ಲ ಸ್ನೇಹಿತರೆ. ಗ್ಲಾಸ್ ಇರೋದ್ರಿಂದ ತುಂಬ ಚೆನ್ನಾಗಿ ಒಂದು ಪ್ಯಾಕಿಂಗನ್ನು ಮಾಡಿಕೊಟ್ಟಿದ್ರು. ಪ್ರತಿಯೊಂದಕ್ಕೂ ಸಪ್ರೇಟ್ ಪ್ಯಾಕಿಂಗ್ ಇತ್ತು. ತುಂಬ ಖುಷಿ ಆಗೋಯಿತು ಪ್ಯಾಕಿಂಗ್ ನೋಡಿ. ಮತ್ತು ಅದೇ ರೀತಿಯಾಗಿ ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ತುಂಬ ಈ ಕಡೆ ಓಕೆ ಓಕೆ ಅನ್ನೋ ಥರನೂ ಇಲ್ಲ, ತುಂಬ ಚೆನ್ನಾಗಿದೆ ಅನ್ನೋ ಥರನೂ ಇಲ್ಲ, ತುಂಬ ಚೆನ್ನಾಗಿದೆ ಆ ಥರ ಇರೋವಂಥ ಗ್ಲಾಸ್ ಇದು. ಬಟ್ ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಗೋಯಿತು. ನಾನು ಪೇ ಮಾಡಿರೋ ಅಂಥ ದುಡ್ಡಿಗೆ ಇಷ್ಟು ಒಳ್ಳೆ ಗ್ಲಾಸ್ ಬಂದಿದೆಯಲ್ಲ, ಸೊ ಖುಷಿ ಆಗೋಯಿತು ಸ್ನೇಹಿತರೆ. ನಾವು ಕಾಸು ಹೇಗೆ ಕೊಡ್ತೀವಿ ಆ ರೀತಿಯಾಗಿ ಪ್ರಾಡಕ್ಟ್ ಇರುತ್ತೆ. ಬಟ್ ಕಂಪೇರ್ ಮಾಡಿದ್ರೆ ಇದರಲ್ಲಿ ತುಂಬ ಅಂದರೆ ತುಂಬ ಕಡಿಮೆ ಇತ್ತು. ಸೇಮ್ ಗ್ಲಾಸ್ಗಳನ್ನೇ ನಾನು ಬೇರೆ ಆ್ಯಪಲ್ಲಿ ಸರ್ಚ್ ಮಾಡಿದಾಗ ಸ್ವಲ್ಪ ಜಾಸ್ತಿ ಇತ್ತು. ಬೇರೆ ಆ್ಯಪ್ ಅಂದರೆ ನಿಮಗೆ ಗೊತ್ತಿರುತ್ತೆ ಶಾಪಿಂಗ್ ಮಾಡೋ ಅಂಥ ಆ್ಯಪ್ಗಳು. ಸೊ ಅದಕ್ಕೆಲ್ಲ ನಾವು ನೋಡಿಕೊಂಡ್ರೆ ಮೀಶೋದಲ್ಲಿ ತುಂಬ ಚೆನ್ನಾಗಿತ್ತು, ರೀಸನಬಲ್ ರೇಟ್ ಅಂತ ಅನ್ನಿಸ್ತು ಸ್ನೇಹಿತರೆ. ನಾನು ಫಸ್ಟೇ ಹೇಳಿರೋ ಹಾಗೆ ಇದು ಯಾವುದೇ ರೀತಿಯಾಗಿರುವಂಥ ಪ್ರಮೋಟೆಡ್ ವೀಡಿಯೋ ಅಲ್ಲ. ಪ್ರಮೋಟೆಡ್ ಇತ್ತು ಅಂತ ಹೇಳಿದ್ರೆ ನಾನು ಮೆನ್ಷನ್ ಮಾಡಿಬಿಡ್ತೀನಿ, ಇನ್ಕ್ಲೂಡ್ ಪೇಯ್ಡ್ ಪ್ರಮೋಷನ್ ಅಂತ ಹೇಳ್ಬಿಟ್ಟು. ಬಟ್ ಇದು ಯಾವುದೇ ರೀತಿಯಾಗಿರುವಂಥ ಪೇಯ್ಡ್ ಪ್ರಮೋಷನ್ ವೀಡಿಯೋ ಅಲ್ಲ. ನನಗೆ ಇಷ್ಟ ಆಗಿರುವಂಥ ಪ್ರಾಡಕ್ಟನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ನಾನು ಪ್ರತಿ ಒಂದು ಸಲನೂ ಶಾಪಿಂಗ್ ವೀಡಿಯೋ ಬಂತು ಅಂತ ಹೇಳಿದ್ರೆ ಫಸ್ಟು ನಾನು ಹೇಳೋದೇ ಅದು ರಿವ್ಯೂ ಕೊಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟೆ ನಾನು ಹೇಳೋದು. ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ ಮೇಲೆ, ಅದನ್ನು ಉಪಯೋಗಿಸಿದ ಮೇಲೆ ನಾನು ನಿಮಗೆ ವೀಡಿಯೋನ ಶೇರ್ ಮಾಡೋದು ಸ್ನೇಹಿತರೆ. ನಾನು ಇದನ್ನು ಜ್ಯೂಸಿಗೆ ಮತ್ತು ಕೋಲ್ಡ್ ಕಾಫಿ ಮಾಡಿದೆ, ಅದಕ್ಕೂ ಕೂಡ ಸರ್ವ್ ಮಾಡಿದೆ, ಅದನ್ನು ಕೂಡ ಇದರಲ್ಲೇ ಸರ್ವ್ ಮಾಡಿದ್ದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ತುಂಬ ಖುಷಿಯಾಗೋಯಿತು. ಮನೇಲೂ ಅಷ್ಟೇ, ಮಕ್ಳುಗಳು ಅಷ್ಟೇ ತುಂಬ ಇಷ್ಟಪಟ್ಟು ಇದರಲ್ಲಿ ಜ್ಯೂಸನ್ನಾಗಲಿ ಕೋಲ್ಡ್ ಕಾಫಿ ಆ ಥರದನ್ನೆಲ್ಲ ತುಂಬ ಚೆನ್ನಾಗಿ ಇಷ್ಟಪಟ್ಟು ಕುಡಿತಾರೆ. ನನಗೂ ಒಂದು ಖುಷಿ, ಮಕ್ಕಳು ಖುಷಿಯಾಗಿ ಜ್ಯೂಸ್ ಕುಡಿತಿದ್ದಾರಲ್ಲ ಅಂತ. ಸಮ್ಮರ್ ಆಗಲಿ ವಿಂಟರ್ ಆಗಲಿ ಯಾವುದೇ ಆಗಲಿ ನೀರನ್ನು ಕೂಡ ಇದರಲ್ಲಿ ಕೊಡೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದು ಅಂತಲ್ಲ, ಗ್ಲಾಸ್ ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು.
ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಗ್ಲಾಸ್ ಅಂತೇಳಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಇದನ್ನು ನಾನು ಹೇಳ್ದಾಗೆ ಕೋಲ್ಡ್ ಕಾಫಿ ಸರ್ವ್ ಮಾಡಿದ್ದೆ. ಮತ್ತು ಡೈಲಿ ಜ್ಯೂಸ್ ಮಾಡ್ತಾನೆ ಇರ್ತೀವಿ, ಸೊ ಡೆಲಿಕೇಟೆಡ್ ಇರುತ್ತೆ, ಬಟ್ ಹಾಗಂತ ಉಪಯೋಗಿಸೋದು ಬೇಡ ಅಂತ ಹಿಂಜರಿಬೇಡಿ. ಆದಷ್ಟು ನೀವು ಕೂಡ ಗ್ಲಾಸನ್ನು ಉಪಯೋಗಿಸಿ ಅಂತ ಹೇಳ್ತೀನಿ. ಇದನ್ನೇ ತೊಗೊಳ್ಬೇಕಂತ ಏನಿಲ್ಲ, ನಿಮ್ಗೆ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಶೇರ್ ಮಾಡ್ತೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಯ್ತಲ್ವಾ? ಹೋಗ್ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.